Hello everyone, welcome back to my YouTube channel. ಯಾರೆಲ್ಲ ಹೊಸ್ದಾಗೆ ನನ್ನ ಚಾನಲ್ ನೋಡ್ತಾ ಇದ್ದೀರೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್ ಅಂತ ಕೇಳ್ಕೊತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನೋಡಿ, ಈ ಫರ್ಟಿಲೈಸರ್ ಕೊಡೋದ್ರಿಂದ ಗಿಡಗಳು ತುಂಬ ಹೂಗಳು, ಮೊಗ್ಗುಗಳು, ತರಕಾರಿಗಳು, ನೆಕ್ಸ್ಟು ಹಣ್ಣಿನ ಗಿಡಗಳಿಗೂ ಹಾಕಿದ್ರೆ ಹಣ್ಣೆಲ್ಲ ಬರೋಕ್ಕೆ ಇದು ಮಾಡುತ್ತೆ, ಹೆಲ್ಪ್ ಮಾಡುತ್ತೆ. ಹೊಸ ಚಿಗುರು ಅಷ್ಟೇ, ನೀವು ಕಟ್ಟಿಂಗ್ ಮಾಡಿದರೆ ಹೊಸ ಚಿಗುರು ಎಲ್ಲ ಬರೋಕ್ಕೆ ಹೆಲ್ಪ್ ಮಾಡುತ್ತೆ. ನೀವು ಈ ಫರ್ಟಿಲೈಸರ್ ಹಾಕೋದ್ರಿಂದ ತರಕಾರಿ, ಸೊಪ್ಪುಗಳು, ಹಣ್ಣಿನ ಗಿಡಗಳಿಗೆಲ್ಲ ಒಳ್ಳೆ ಪೌಷ್ಟಿಕಾಂಶ ಆಗುತ್ತೆ, ಹೆಲ್ಪ್ ಆಗುತ್ತೆ. ನೀವು ಈ ಫರ್ಟಿಲೈಸರು ಗಿಡಗಳು ಕೊಡ್ತಾಯಿದ್ರೆ ತುಂಬ ಚೆನ್ನಾಗಿ ಹೊಸ ಚಿಗುರಿಂದ ತುಂಬಿಕೊಳ್ಳುತ್ತೆ, ಗಿಡ ಹೆಲ್ದಿಯಾಗಿ ಬರುತ್ತೆ. ನೋಡಿ, ಫರ್ಟಿಲೈಸರು ನಾನು ಒಂದು ಮಿಕ್ಸಿ ಜಾರೊಳಗೆ ಹಾಕ್ಕೊಂಡು ರುಬ್ಕೊಂಡಿದ್ದೆ. ಅದು ಅರ್ಧ ಹಾಕ್ಕೊಂಡಿದ್ದೀನಿ, ಇನ್ನು ಅರ್ಧ ಇಸ್ಕೊಂಡಿದ್ದೀನಿ. ನೋಡಿ, ನಾನು ಎಲ್ಲ ಥರ ಗಿಡಗಳಿಗೂ ಈ ಫರ್ಟಿಲೈಸರ್ ಹಾಕ್ತಾಯಿದ್ದೀನಿ. ನೋಡಿ, ಸೇವಂತಿಗೆ ಗಿಡದಲ್ಲಿ ಎಷ್ಟು ಥರ ಎಷ್ಟು ಚೆನ್ನಾಗಿ ಹೂಗಳಾಗಿದೆ. ಇದು ಹೊಸ್ದಾಗಿ ನೆಟ್ಟಿರೋದು ಗಿಡ, ಆಗಲೇ ಎಷ್ಟು ಚೆನ್ನಾಗಿ ಹೂಗಳು ಬಂದಿದೆ. ಈ ಸೇವಂತಿಗೆ ಗಿಡದಲ್ಲಿ ಆಗಲೇ ಎಂಡಾಗ್ತಾಯಿದೆ ಹೂಗಳು, ಅದು ಆ ಫರ್ಟಿಲೈಸರ್ ಕೊಡ್ತಾಯಿದ್ದೀನಿ. ನೆಕ್ಸ್ಟು ಈ ಪ್ರೂನಿಂಗ್ ಎಲ್ಲ ಮಾಡಿಬಿಟ್ಟು ತಿರ್ಗಾ ಒಳ್ಳೆ ಗೊಬ್ಬರ ಹಾಕ್ಕೊಟ್ರೆ ಚೆನ್ನಾಗಿ ಹೂಗಳು ಆಗ್ತವೆ. ನೋಡಿ, ಆದ್ರೂ ಹೂಗಳು ತುಂಬ ಚೆನ್ನಾಗಿ ಬಂದಿದ್ದಾವೆ. ನಿಮ್ಮ ಗಿಡದಲ್ಲೂ ಇದೇ ಥರ ಹೂಗಳು ಆಗಬೇಕು ಅಂದರೆ ಈ ಫರ್ಟಿಲೈಸರ್ ಹಾಕಿ ತುಂಬ ಚೆನ್ನಾಗಿ ಹೆಲ್ಪ್ ಆಗುತ್ತೆ. ನೋಡಿ, ಈ ಚಳಿಗಾಲದಲ್ಲೂ ನನ್ನ ಗಿಡದಲ್ಲಿ ಎಷ್ಟು ಚೆನ್ನಾಗಿ ಹೂಗಳಾಗಿದೆ. ಆ ಫರ್ಟಿಲೈಸರು ಯಾವುದು ಅಂತ ನಾನು ತೋರಿಸ್ತೀನಿ ಬನ್ನಿ. ಬೀಟ್ರೋಟ್ ನಿಮ್ಮ ಮನೆಗೆ ತಂದೇ ತರ್ತೀರ, ಆ ಸಿಪ್ಪೆನ ಬಿಸಾಡೋ ಬದಲು ಈರುಳ್ಳಿ ಸಿಪ್ಪೆ, ಬೆಳ್ಳುಳ್ಳಿ ಸಿಪ್ಪೆ, ಬೀಟ್ರೋಟ್ ಸಿಪ್ಪೆ ಎಲ್ಲನೂ ಒಂದು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು ಗ್ರೈಂಡರ್ ಮಾಡ್ಕೊಳ್ಳಿ. ಅದನ್ನು ನುಣ್ಣಗೆ ಪೇಸ್ಟ್ ಮಾಡಿಬಿಟ್ಟು ಆ ಫರ್ಟಿಲೈಸರ್ ಕೊಟ್ಟರೆ ನಿಮ್ಮ ಗಿಡಗಳಿಗೆ ತುಂಬ ಉಪಯೋಗ ಆಗುತ್ತೆ. ಆ ಬಿಸಾಡೋ ಬದಲು ನಾವು ಆ ಗಿಡಗಳ್ಗೆ ಹಾಕಿದ್ರೆ ನೋಡಿ, ಗುಲಾಬಿ ಗಿಡದಲ್ಲಿ ಹೊಸ ಚಿಗುರು ಕಟ್ಟಿಂಗ್ ಮಾಡಿದ್ದೆ, ಎಷ್ಟು ಚೆನ್ನಾಗಿ ಹೊಸ ಚಿಗುರು ಬಂದಿದೆ. ಆ ಕಟ್ಟಿಂಗು ಹಂಗೆ ಬುಡದಲ್ಲಿ ನೆಟ್ಟಿದ್ದೆ, ಎಷ್ಟು ಚೆನ್ನಾಗಿ ಚಿಗುರ್ಕೊಂಡು ಬಂದಿದೆ. ನೋಡಿ, ನನ್ನ ಬಟ್ಲು ಗಿಡಕ್ಕೆ, ಗುಲಾಬಿ ಗಿಡಕ್ಕೆ ಇದನ್ನು ಸ್ಪ್ರೇನೂ ಮಾಡ್ಬೋದು, ನೆಕ್ಸ್ಟು ಗಿಡಗಳಿಗೂ ಹಾಕ್ಬೋದು. ಟೊಮೊಟೊ ಗಿಡಕ್ಕೆ, ಹೂವಿನ ಗಿಡಕ್ಕೆ, ಸೊಪ್ಪು, ಯಾವುದೇ ಥರ ತರಕಾರಿ ಗಿಡಗಳಿಗೂ ನೀವು ಹಾಕ್ಬೋದು. ನಾನು ನೋಡಿ ವಾಟರ್ ಆ್ಯಪಲ್ ಗಿಡಕ್ಕೂ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ. ಇದನ್ನು ಸ್ಪ್ರೇನೂ ಮಾಡ್ಬೋದು, ಸ್ಪ್ರೇ ಡಬ್ಬಕ್ಕೆ ಹಾಕ್ಕೊಂಡು. ನೋಡಿ, ಈ ಪನ್ನೀರ್ ಪತ್ರೆ ಗಿಡ ಎಷ್ಟು ಚೆನ್ನಾಗಿ ಬಂದಿದೆ. ಕರ್ಬೇವಿನ ಗಿಡ ನೋಡಿ ಎಷ್ಟು ಚೆನ್ನಾಗಿದೆ. ನಿಮ್ಮ ಮನೇಲಿ ಯಾವ್ಯಾವ ಥರ ತರಕಾರಿ ಸಿಪ್ಪೆಗಳು ಇರ್ತಾವೋ ಅವನ್ನ ಈ ಥರ ಮಾಡಿ ರುಬ್ಬಿ ಪೇಸ್ಟ್ ಮಾಡಿ ಹಾಕಿ ತುಂಬ ಚೆನ್ನಾಗಿ ಹೆಲ್ದಿಯಾಗಿ ಗಿಡಗಳು ಬರ್ತಾ ಇರ್ತವೆ. ಏನು ರೋಗಗಳು ಬರೋದಿಲ್ಲ. ಸ್ಪ್ರೇನೂ ಮಾಡ್ಬೋದು, ಗಿಡದ ಬುಡಕ್ಕೂ ಹಾಕಿದ್ರೆ ತುಂಬ ಚೆನ್ನಾಗಿ ಹೂಗಳು ಬರುತ್ತೆ, ಹಣ್ಣು ಕಾಯಿಗಳು ನಿಮಗೆ ಸಿಗುತ್ತೆ ಚಳಿಗಾಲದಲ್ಲಿ. ನೋಡಿ, ನಾನು ಮಾವಿನ ಗಿಡಕ್ಕೆ, ಸೀತಾಫಲದ ಗಿಡಕ್ಕೆ, ಹೂವಿನ ಗಿಡಕ್ಕೆ, ಎಲ್ಲ ಥರ ಗಿಡಗಳಿಗೂ ಹಾಕ್ತಾಯಿದ್ದೀನಿ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಪ್ಲೀಸ್.